ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಅರ್ಜುನ ಶ್ರೀಕೃಷ್ಣನನ್ನು ಕೇಳ್ಕೊತಾ ಇದ್ದಾನೆ. ಕರ್ಮಯೋಗದ ಪ್ರಾರಂಭದಲ್ಲೇ ಎರಡು ಶ್ಲೋಕಗಳಲ್ಲಿ ಅರ್ಜುನ ಶ್ರೀಕೃಷ್ಣನನ್ನು ಕೇಳ್ತಾ ಇದ್ದಾನೆ. ನೀನು ಹೇಳ್ತಾ ಇರ್ತಕ್ಕಂಥ ಜ್ಞಾನಯೋಗ, ಕರ್ಮಯೋಗ ಇವೆಲ್ಲವೂ ಕೂಡ ನನಗೆ ಅರ್ಥವಾಗದೆ ನನ್ನ ಬುದ್ಧಿ ಭ್ರಮಣೆ ಆಗ್ತಾ ಇದೆ. ನನಗೆ ಶ್ರೇಯಸ್ಸನ್ನುಂಟು ಮಾಡುವಂಥ ಯಾವುದಾದ್ರೂ ಒಂದು ಸರಿಯಾದ ಮಾರ್ಗವನ್ನು ನನಗೆ ಬೋಧನೆ ಮಾಡು ಅಂತ ಶ್ರೀಕೃಷ್ಣನನ್ನು ಕೇಳಿಕೊಂಡ ಅರ್ಜುನ. ಆಗ ಶ್ರೀಕೃಷ್ಣ ಹೇಳೋದಕ್ಕೆ ಪ್ರಾರಂಭ ಮಾಡ್ತಾನೆ. ಶ್ರೀ ಭಗವಾನುವಾಚ ಲೋಕೇಸ್ಮಿನ್ ದ್ವಿವಿಧಾ ನಿಷ್ಠಾ ಪುರಾ ಪ್ರೋಕ್ತಾ ಮಯಾ ನಘ ಜ್ಞಾನಯೋಗೇನ ಸಾಂಖ್ಯಾನಾಂ ಕರ್ಮಯೋಗೇನ ಯೋಗಿನಾಂ ಅಂತ ಹೇಳಿದ. ಭಗವಂತ ಹೀಗಂತ ಹೇಳ್ತಾ ಇದ್ದಾನೆ. ಭಗವದ್ಗೀತೆಯಲ್ಲಿ ಪೂರ್ತಿ ಶ್ರೀ ಭಗವಾನ್ ವಾಚ ಅಂತಲೇ ಹೇಳ್ತಾ ಇರ್ತಾರೆ. ಶ್ರೀಕೃಷ್ಣ ವಾಚ ಅಂತ ಎಲ್ಲೂ ಬರಲಿಲ್ಲ. ಯಾಕೆಂದರೆ ಶ್ರೀಕೃಷ್ಣ ಭಗವಂತನ ಪ್ರತಿರೂಪ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೇಕು. ಮತ್ತು ಈ ಮಹಾಭಾರತದ ಈ ಸನ್ನಿವೇಶದಲ್ಲಿ ಶ್ರೀಕೃಷ್ಣನೇ ಭಗವಂತ ಅನ್ನುವಂಥದ್ದು ತಿಳಿಯಪಡಿಸುವಂಥದ್ದು ಕೂಡ ವಿದ್ಯಮಾನಗಳು ನಡೀತಾ ಇರೋದ್ರಿಂದ ಭಗವದ್ಗೀತೆಯ ಉದ್ದಕ್ಕೂ ಶ್ರೀ ಭಗವಾನ್ ವಾಚ ಅಂತಾನೆ ಬಂತು, ಶ್ರೀಕೃಷ್ಣ ವಾಚ ಅಂತ ಎಲ್ಲೂ ಬರಲಿಲ್ಲ. ಆದರೆ ಹೇಳ್ತಾ ಇರೋವನು ಶ್ರೀಕೃಷ್ಣನ ಅವತಾರದಲ್ಲೇ ಇರ್ತಕ್ಕಂಥ ಭಗವಂತ ಹೇಳ್ತಾ ಇದ್ದಾನೆ, ಹೇ ಪಾಪರಹಿತನಾದಂಥ ಅರ್ಜುನ, ಸಾಂಖ್ಯರಿಗೆ ಜ್ಞಾನಯೋಗ, ಯೋಗಿಗಳಿಗೆ ಕರ್ಮಯೋಗ ಅನ್ನುವಂಥ ಎರಡು ಮಾರ್ಗಗಳನ್ನು ನಾನು ಪ್ರಪಂಚದಲ್ಲಿ ಮೊಟ್ಟ ಮೊದಲಿಗೆನೇ ನಾನು ಈಗಾಗಲೇ ತಿಳಿಸ್ಬಿಟ್ಟಿದ್ದೀನಿ. ಮೊದಲೇ ಇದು ಪ್ರಪಂಚದಲ್ಲಿ ನಾನು ತಿಳಿಸ್ಬಿಟ್ಟಿದ್ದೀನಿ ಅಂತ ಹೇಳಿದ. ಸಾಂಖ್ಯರಿಗೆ ಅಂದರೆ ಜ್ಞಾನವನ್ನು ಪಡ್ಕೋಬೇಕು ಅನ್ನುವಂಥ ಹಂಬಲ ಇರುವಂಥವ್ರಿಗೆ ಜ್ಞಾನಯೋಗ ಮತ್ತು ಯೋಗವನ್ನು ಅಭ್ಯಾಸ ಮಾಡ್ತಕ್ಕಂಥವ್ರಿಗೆ ಕರ್ಮಯೋಗ, ಈ ರೀತಿಯ ಎರಡನ್ನೂ ಸೃಷ್ಟಿ ಮಾಡಿದ್ದೀನಿ. ಈ ಎರಡೂ ಮಾರ್ಗಗಳನ್ನು ಸ ಮಾನವರ ಮುಂದೆ ಇಟ್ಟುಬಿಟ್ಟಿದ್ದಾನೆ ಭಗವಂತ. ಅದೇ ಜ್ಞಾನನಿಷ್ಠೆ ಮತ್ತು ಕರ್ಮನಿಷ್ಠೆ. ಯಾರು ಯಾವುದನ್ನು ಬೇಕಾದರೂ ಆಯ್ಕೆ ಮಾಡ್ಕೋಬೋದು, ಅವೆರಡೂ ಒಂದನ್ನು ಬಿಟ್ಟು ಒಂದಿಲ್ಲ.
ಹಾಗಾಗಿ ಇವೆರಡೂ ಕೂಡ ಮಾನವರ ಮುಂದೆ ಭಗವಂತ ಪ್ರಾರಂಭದಲ್ಲೇ ಇಟ್ಬಿಟ್ಟಿದ್ದಾನೆ, ಜ್ಞಾನನಿಷ್ಠೆ ಮತ್ತು ಕರ್ಮನಿಷ್ಠೆ ಅಂಥೇಳಿ ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ ಭಗವಂತ. ನ ಕರ್ಮಣಾಮನಾರಂಭಾತ್ ನೈಷ್ಕರ್ಮ್ಯಂ ಪುರುಷೋಷ್ಣುತೆ ನ ಚ ಸನ್ಯಸನಾದೇವ ಸಿದ್ಧಿಂ ಸಮಧಿಗಚ್ಚತಿ ಅಂತ ಹೇಳಿದ. ಅಂದರೆ ಕರ್ಮಗಳಲ್ಲಿ ಪ್ರವರ್ತಿಸದೇ ಇದ್ದ ಮಾತ್ರಕ್ಕೆ ಪುರುಷ ನಿಷ್ಕ್ರಿಯಾತ್ಮಕ ಜ್ಞಾನವನ್ನು ಹೊಂದೋದಕ್ಕೆ ಸಾಧ್ಯ ಇಲ್ಲ. ಕರ್ಮವನ್ನು ಬಿಟ್ಟ ಮಾತ್ರದಿಂದಲೇ ಮೋಕ್ಷವೂ ಕೂಡ ಸಿಗೋದಿಲ್ಲ. ಅಂದರೆ ಅರ್ಥ ಸ್ವಲ್ಪ ಸೂಕ್ಷ್ಮವಾಗಿ ಈ ಅರ್ಥವನ್ನು ಅವಲೋಕನೆ ಮಾಡಬೇಕು. ಕರ್ಮಗಳನ್ನು ಪ್ರವರ್ತಿಸದೇ ಇರೋನು ಅಂದರೆ ಕರ್ಮಗಳನ್ನು, ಕರ್ಮ ಕಾಂಡವನ್ನು, ಕರ್ಮವನ್ನು, ಕರ್ಮ ಜ್ಞಾನವನ್ನು, ಕರ್ಮ ನಿಷ್ಠೆಯನ್ನು ಅನುಸರಿಸದ ಮಾತ್ರಕ್ಕೆ, ಅದನ್ನು ಬಿಟ್ಟ ಮಾತ್ರಕ್ಕೆ ಅವನು ಜ್ಞಾನವನ್ನು ಹೊಂದುತ್ತಾನೆ ಅಂತ ಏನಿಲ್ಲ. ಕರ್ಮವನ್ನು ಅಂದರೆ ಕೆಲಸಗಳನ್ನು, ತನ್ನ ಇಚ್ಛಾನುಸಾರ ಕೆಲಸ ಕರ್ಮಗಳನ್ನು ಬಿಟ್ಟವನ್ನೆಲ್ಲ ಜ್ಞಾನವನ್ನು ಪಡಿತಾನೆ ಅಂತ ಏನಿಲ್ಲ. ಕರ್ಮವನ್ನು ಬಿಟ್ಟ ಮಾತ್ರದಿಂದ ಜ್ಞಾನ ಪ್ರಾಪ್ತಿ ಆಯಿತು ಅಥವಾ ಮೋಕ್ಷ ಪ್ರಾಪ್ತಿ ಆಯಿತು ಅಂತ ಏನಿಲ್ಲ. ಕರ್ಮವನ್ನು ಮೊದಲು ಎಲ್ಲರೂ ಮಾಡೇ ಮಾಡಬೇಕಾಗತ್ತೆ. ನಮ್ಮಲ್ಲಿ ಎಲ್ಲಿಯವರೆಗೆ ಆಸೆ ಆಕಾಂಕ್ಷೆಗಳು ಇರ್ತವೋ ಅವುಗಳನ್ನು ಪೂರೈಸುವುದಕ್ಕೋಸ್ಕರ ನಾವು ಕರ್ಮವನ್ನು ಮಾಡಲೇಬೇಕು, ಆಯಾ ಕೆಲಸ ಕಾರ್ಯಗಳನ್ನು ಮಾಡಲೇಬೇಕು ನಾವು. ಮತ್ತು ಕರ್ಮವನ್ನು ನಾವು ಬಿಡಬೇಕು ಅಂತಂದರೆ ಅದರ ಹಿಂದೆ ಇರ್ತಕ್ಕಂಥ ಆಸೆ ಆಕಾಂಕ್ಷೆಗಳನ್ನು ನಾವು ಬಿಟ್ಟಾಕಬೇಕು. ಒಂದು ಹಣ್ಣು, ಒಂದು ಮಾವಿನ ಹಣ್ಣಿದೆ, ಅದು ಪಕ್ವವಾದಾಗಲೇ ಅದಕ್ಕೆ ಸುವಾಸನೆ ಬರುವಂಥದ್ದು ಮತ್ತು ಅದಕ್ಕೆ ರುಚಿ ಬರುವಂಥದ್ದು. ಅದು ಪಕ್ವವಾಗಬೇಕು ಅಂತಂದರೆ ಕಾಲ ಹಿಡಿಯುತ್ತೆ ಸ್ವಲ್ಪ. ಹಾಗೆಯೇ ಮನುಷ್ಯ ಜ್ಞಾನವನ್ನು ಪಡ್ಕೊಳ್ಬೇಕು ಅಂದರೂ ಕೂಡ ಸ್ವಲ್ಪ ಕಾಲ ಹಿಡಿಯುತ್ತೆ. ಅಲ್ಲಿವರೆಗೂ ಅವನು ಕರ್ಮವನ್ನು ಮಾಡ್ತಾನೆ ಇರ್ತಾನೆ. ಆಸೆ ಆಕಾಂಕ್ಷೆಗಳನ್ನೆಲ್ಲ ಬಿಟ್ಟಾದ ಮೇಲೆ ಅವನು ಜ್ಞಾನವನ್ನು ಪಡಿತಾನೆ ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.